ದಯವಿಟ್ಟು ಅತ್ಯಂತ ಅದ್ಭುತ ಕಾರ್ಯಕ್ರಮದಲ್ಲಿ ಬಂಧುಗಳೇ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಬರಲಿ ನಿಮ್ಮ ಜೋರಾದ ಮತ್ತೊಂದು ಕರತಳದ ಶಬ್ದ. ಬಂಧುಗಳೇ, ಸದ್ದು ಗದ್ದಲವಿರದ ಸಾಧನೆ ಇಲ್ಲಿ ಗದ್ದುಗೆ ಏರಿದೆ. ಕಾಯಕವೇ ಕೈಲಾಸ ಎನ್ನುವ ಮಾತು ಕೃತಿಯಳು ಮೂಡಿದೆ. ಕಾವಿ ಉಡುಗೆ ನುಟ್ಟನುಭವೇ ಕಿರಣ ಹಸ್ತವ ಚಾಚಿದೆ. ಎಲ್ಲ ತನ್ನವರೆನ್ನುವ ಭಾವದ ಕರುಣೆಯೇ ಕಂತೆರೆದಿದೆ ಎಂಬ ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರ ಕಾವ್ಯ ಹೊನಲಿನ ಮೂರ್ತ ರೂಪ ಈ ವೇದಿಕೆ. ಸದ್ದುವಿಲ್ಲ, ಗದ್ದಲವೂ ಇಲ್ಲ. ಅಂತಹ ಅದ್ಭುತ ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲರೂ ಈ ದಿನ ಅಣಿಯಾಗಿದ್ದೇವೆ. ಈ ಸಭಾಂಗಣದ ಒಳಗೆ ಆಗಮಿಸುತ್ತಿದ್ದಂತೆ ತಮಗಾಗಿ ಕಾತರಪಡಿಸಿರುವ ಆಸನದಲ್ಲಿ ಆಸೀನರಾಗಬೇಕಾಗಿ ಸವಿನಯ ಪ್ರಾರ್ಥನೆ. ಅನವಶ್ಯಕವಾಗಿ ದಯವಿಟ್ಟು ಮಾತಾಡಬೇಡಿ. ನಿಮ್ಮ ಅನಂತ ತಾಳ್ಮೆ, ಅನಂತ ಸಹನೆ, ಅನಂತ ಸೌಜನ್ಯತೆ ಕಾರ್ಯಕ್ರಮದ ಪಾರದರ್ಶಕತೆಗೆ, ವ್ಯವಸ್ಥೆಗೆ ಮುನ್ನಡಿ ಬರೆಯಲಿದೆ. ಭಾರತ ಸಂವಿಧಾನದ 4 ಅಂಗಗಳಲ್ಲಿ ಅತ್ಯಂತ ಎರೆಮೆರೆ ಕಾಯಾಗಿ ಶ್ರಮಿಸುತ್ತಿರುವ ಜನಸಾಮಾನ್ಯರ, ದೀನರ, ದಲಿತರ, ನಿರ್ಗತಿಕರ ಬಾಳಿಗೆ ಬೆಳಕಾಗಿ, ಸ್ಫೂರ್ತಿಯ ಸೆಲೆಯಾಗಿ, ಉತ್ಸಾಹದ ಚಿಲುಮೆಯಾಗಿ ನಿಂತಿರುವ ಕನ್ನಡ ನಾಡಿನ ಪತ್ರಿಕೋದ್ಯಮದ ಹೆಮ್ಮೆಯ ಕಿರೀಟ ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ಆಯೋಜಿಸಲಾಗುತ್ತಿದೆ. ಶೈಕ್ಷಣಿಕವಾಗಿ ಸಾಧನೆಗೈದಿರುವ ಸಾಧಕರಿಗೆ ಶಿಕ್ಷಣ ಸೇವಾ ರತ್ನ ಪುರಸ್ಕಾರ ಕಾರ್ಯಕ್ರಮ. ಇಂತಹ ಅದ್ಭುತ ಕಾರ್ಯಕ್ರಮಕ್ಕೆ ಕನ್ನಡ ನಾಡಿನ 31 ಜಿಲ್ಲೆಗಳಿಂದ ನೂರಾರು ಸಂಖ್ಯೆಯಲ್ಲಿ ಶಿಕ್ಷಕರಾಗಿ ನಾವೆಲ್ಲರೂ ಬಂದಿದ್ದೇವೆ. ನಮಗಾಗಿ, ನಮಗೋಸ್ಕರ, ನಮ್ಮಿಂದ ನಡೆಯುತ್ತಿರುವ ಈ ಅದ್ಭುತ ಕಾರ್ಯಕ್ರಮಕ್ಕೆ ನಿಮ್ಮ ಒಂದು ಕೊಡುಗೆ ನಾನು ಬಯಸುವುದು ಇಷ್ಟೇ. ಬರಲಿ ನಿಮ್ಮಿಂದ ಜೋರಾದ ಒಂದು ಚಪ್ಪಾಳೆ. ಬಂಧುಗಳೇ, ಶಿಕ್ಷಕರಲ್ಲಿ ಶಿಕ್ಷಕರಾಗಿ ಮಕ್ಕಳಿಗೆ ಬುದ್ಧಿಮತ್ತೆಯನ್ನ ಹೆಚ್ಚಿಸುತ್ತಿರುವ ಅಸಂಖ್ಯಾತ ಶಿಕ್ಷಕರು ನಮ್ಮ ಸಮಾಜದ ಮಧ್ಯೆ ಇದ್ದಾರೆ. ಕೇವಲ 4 ಗೋಡೆಗಳ ಮಧ್ಯೆ ಬೋರ್ಡ್ ಮೇಲೆ ಪೆನ್ಸಿಲ್ ಹಿಡಿದುಕೊಂಡು ಶಿಕ್ಷಣ ಮಾಡುವುದಷ್ಟೇ ಶಿಕ್ಷಕನ ಕರ್ತವ್ಯ ಅಲ್ಲ. ಸಂಗೀತಕ್ಕಾಗಿ ತನ್ನನ್ನು ತಾನು ಸಮರ್ಪಿಸಿಕೊಂಡ ಮತ್ತೊಬ್ಬ ಶಿಕ್ಷಕ ನಮ್ಮ ಮಧ್ಯೆ ಇದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಶಿವಮೊಗ್ಗದ ನೀಲ್ರಾಜ್ ಅವರು ವೇದಿಕೆಗೆ ಆಗಮಿಸುತ್ತಿದ್ದಾರೆ. ಅದ್ಭುತ ಗಾಯಕರು, ಜೋರಾದ ಚಪ್ಪಾಳೆ ಸಮರ್ಪಿಸೋಣ ಅವರ ಅದ್ಭುತ ಗಾನಸುಧೆಗೆ. ಬಂಧುಗಳೇ, ನಾವೀಗ ಕಿವಿಯಾಗೋಣ.